ಸ್ವರಚಿತ ಕವನ ಶೀರ್ಷಿಕೆ ಕರುನಾಡು. ಕನ್ನಡ ನಾಡು ಕವಿಗಳು ಹುಟ್ಟಿದ ಕಲಿಗಳು ಮೆಟ್ಟಿದ ಈ ನಾಡು. ಕನ್ನಡ ನಾಡು ಕವಿಗಳು ಹುಟ್ಟಿದ ಕಲಿಗಳು ಮೆಟ್ಟಿದ ಈ ನಾಡು. ಸುಂದರ ನಾಡು ಈ ಕರುನಾಡು, ನಮ್ಮ ಹೆಮ್ಮೆಯ ಬೀಡು ಈ ಕರುನಾಡು. ಸುಂದರ ನಾಡು ಈ ಕರುನಾಡು, ನಮ್ಮ ಹೆಮ್ಮೆಯ ಬೀಡು ಈ ಕರುನಾಡು. ಧುಮ್ಮಿಕ್ಕುವ ಜರಿ ಜಲಪಾತಗಳ ಸುಶ್ರಾವ್ಯ ಸಂಗೀತ ಶಿಲ್ಪಕಲೆಗಳ. ಧುಮ್ಮಿಕ್ಕುವ ಝರಿ ಜಲಪಾತಗಳ ಸುಶ್ರಾವ್ಯ ಸಂಗೀತ ಶಿಲ್ಪಕಲೆಗಳ. ಸುಂದರ ನಾಡು ಈ ಕರುನಾಡು, ನಮ್ಮ ಹೆಮ್ಮೆಯ ಬೀಡು ಈ ಕರುನಾಡು. ಜ್ಞಾನಪೀಠಗಳ ಮುಡಿಗೇರಿಸಿದ ಹಸಿರು ಬನಗಳ ವನ್ಯಮೃಗಗಳ. ಜ್ಞಾನಪೀಠಗಳ ಮುಡಿಗೇರಿಸಿದ ಹಸಿರು ಬನಗಳ ವನ್ಯಮೃಗಗಳ. ದೇಗುಲ ಶಿಲ್ಪಗಳ ಗುಹೆಗಳ ಐತಿಹಾಸಿಕ ಸಾರುವ ಗಂಧದ ನಾಡು, ಸುಂದರ ನಾಡು ಈ ಕರುನಾಡು, ನಮ್ಮ ಹೆಮ್ಮೆಯ ಬೀಡು ಈ ಕರುನಾಡು. ಕರ್ಣಾನಂದ ಸುಲಲಿತ ಭಾಷೆಯ ನಾನಾ ಭಾಷೆ ಸಂಸ್ಕೃತಿ ಪೊರೆವ. ಕರ್ಣಾನಂದ ಸುಲಲಿತ ಭಾಷೆಯ ನಾನಾ ಭಾಷೆ ಸಂಸ್ಕೃತಿ ಪೊರೆವ. ತೆಂಗು ಬಾಳೆ ಅಡಕೆ ಕಬ್ಬನು ಬೆಳೆವ ಪಂಪರನ್ನ ಹರಿಹರ ರಾಘವಾಂಕನ ಸುಂದರ ನಾಡು ಈ ಕರುನಾಡು, ನಮ್ಮ ಹೆಮ್ಮೆಯ ಬೀಡು ಈ ಕರುನಾಡು. ಹಳದಿ ಕೆಂಪು ಸುಂದರ ಧ್ವಜದ ನೆಲಜಲ ಭಾಷೆಗೆ ಹೆಸರಾಗಿ. ಹಳದಿ ಕೆಂಪು ಸುಂದರ ಧ್ವಜದ ನೆಲಜಲ ಭಾಷೆಗೆ ಹೆಸರಾಗಿ. ಸಂಗೀತ ಸಾಹಿತ್ಯದ ತವರಾಗಿ ಕಲೆ ವಿಜ್ಞಾನ ಆಧುನಿಕತೆಯ ಸುಂದರ ನಾಡು ಈ ಕರುನಾಡು, ನಮ್ಮ ಹೆಮ್ಮೆಯ ಬೀಡು ಈ ಕರುನಾಡು. ಕನ್ನಡ ನಾಡು ಕವಿಗಳು ಹುಟ್ಟಿದ ಕಲಿಗಳು ಮೆಟ್ಟಿದ ಈ ನಾಡು.
ಸುಂದರ ನಾಡು ಈ ಕರುನಾಡು, ನಮ್ಮ ಹೆಮ್ಮೆಯ ಬೀಡು ಈ ಕರುನಾಡು. ನಮ್ಮ ಹೆಮ್ಮೆಯ ಬೀಡು ಈ ಕರುನಾಡು, ನಮ್ಮ ಹೆಮ್ಮೆಯ ಬೀಡು ಈ ಕರುನಾಡು, ನಮ್ಮ ಹೆಮ್ಮೆಯ ಬೀಡು ಈ ಕರುನಾಡು. ರಚನೆ ವೇದಾ ಮಂಜುನಾಥನ್ ಬೆಳಗೆರೆಯವರದು.